ಒಬ್ಬರು ತುಂಬ ದುಡ್ಡು ಕಾಸು ಇರುವಂತಹ ವ್ಯಕ್ತಿ, ಅವರು ಬೋರ್ವೆಲ್ ತೆಗೆಸ್ತಾರೆ. 160 ಅಡಿ ಒಂದು ಎಲೆಕ್ಟ್ರಾನಿಕ್ ಡಿವೈಸ್ ಇಂದ ಚೆಕ್ ಮಾಡಿಸಿದಾಗ ಏನಾಗುತ್ತೆ, 150 ಅಡಿನಲ್ಲಿ ಕಾಣಿಸುತ್ತೆ ನೀರು ಅಂತ ಹೇಳ್ತಾರೆ. ಆ ಬೋರ್ವೆಲ್ ಡ್ರಿಲ್ ಮಾಡ್ತಾರೆ, ಏನು ಮಾಡೋದು ಕೂಡ ಬರೀ ಕಲ್ಲು ಸಿಗ್ತಾ ಇರುತ್ತೆ, ಕಪ್ಪು ಕಲ್ಲುಗಳು, ನೀರು ಬರಲಿಲ್ಲ. ಬಹಳ ಬೇಜಾರಾಗ್ಬಿಡುತ್ತೆ. ಅವರು ಅವತ್ತು ಬುಧವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಡ್ರಿಲ್ ಆಗಿದೆ, ನೀರು ಸಿಕ್ಕಿಲ್ಲ. ಮಾರನೇ ದಿವಸ ನನ್ನ ಹತ್ರ ಬಂದಿದ್ದಾರೆ. ಪೆಂಡಲಮ್ ಅಲ್ಲಿ ಚೆಕ್ ಮಾಡಿದಾಗ ನಾನು ಅವ್ರ ಜಾಗಕ್ಕೆ ಹೋಗಿಲ್ಲ, ಅವ್ರ ಸ್ಪಾಟ್ಗೆ ಹೋಗಿಲ್ಲ, ನಾನು ಇದ್ದ ಜಾಗದಲ್ಲೇನೆ ಒಂದು ಡ್ರಾಯಿಂಗ್ ಬರ್ಕೊಂಡು ಅದರಲ್ಲಿ ನಾನು ಪೆಂಡಲಮ್ ಅಲ್ಲಿ ಚೆಕ್ ಮಾಡಿದಾಗ ಕರೆಕ್ಟಾಗಿ 175 ಅಡಿನಲ್ಲಿ ನೀರಲ್ಲಿ ಸಿಗುತ್ತೆ, 2 ಇಂಚು ನೀರು ಸಿಗುತ್ತೆ. ಇಷ್ಟು ಕೂಡ ನಮಗೆ ಗೊತ್ತಾಯ್ತು. ಅದನ್ನು ಅವ್ರು ಹೇಳಿದಾಗ ಅವ್ರು ನಂಬಲಿಲ್ಲ. ಇಷ್ಟು 160 ಹೋಗಿದೆ, ಇನ್ನು 15 ಅಡಿ ಮಾಡಿದ್ರೆ ಏನು ಗ್ಯಾರಂಟಿ ನಿಮಗೆ, ಹಾಗೆ ಹೀಗೆ ಅಂದರು. ನಾವೊಂದು ಚಾಲೆಂಜ್ ಆಗಿದೆ, ನೋಡಿ ನಾವು ಹೇಳೋದು ಇನ್ನು 15 ಅಡಿ ಅಷ್ಟೇನೆ, ನೀವು ಡ್ರಿಲ್ ಮಾಡಿ ಇಷ್ಟಿಂಚು ಇಷ್ಟೇ ನೀರು ಸಿಕ್ಕೇ ಸಿಗುತ್ತೆ. ಅವ್ರಿಗೆ ಆಶ್ಚರ್ಯ, ಒಂದು ಡ್ರಾಪು ನೀರು ಸಿಗದೆ ಇದ್ದಿದ್ದು ಇನ್ನು 10 ಅಡಿ ತೆಗೆದುಬಿಟ್ರೆ 2.5 ಇಂಚು ಹೇಗೆ ಬರುತ್ತೆ ನೀರು, ಸಾಧ್ಯನೇ ಇಲ್ಲ ಅಂತ. ನೀವು ಮಾಡಿಸಿ, ಸಪೋಸ್ ನೀರು ಬರಲಿಲ್ಲ ಅಂದ್ರೆ ಆ ಡ್ರಿಲ್ಲಿಂಗ್ ಚಾರ್ಜ್ ಫುಲ್ ನಾನು ನಿಮಗೆ ರಿಟರ್ನ್ ಕೊಡ್ತೇನೆ ಅಂತ ಒಂದು ಚಾಲೆಂಜನ್ನು ಹಾಕಿದೆ. ಬುಧವಾರ ಕೇಳ್ಕೊಂಡು ಹೋಗಿದ್ದಾರೆ. ಶುಕ್ರವಾರದ ದಿನ ಬೆಳಗ್ಗೆ ಕಾರ್ಯವನ್ನು ಸ್ಟಾರ್ಟ್ ಮಾಡಿದ್ದಾರೆ. ಸಂಜೆ 4:30ಗೆ ಎಕ್ಸಾಕ್ಟ್ ಆಗಿ 175ನೇ ಅಡಿಗೆ ಸರಿಯಾಗಿ ಅವರಿಗೆ ನೀರು ಸಿಕ್ಕಿದೆ. ಫರ್ದರ್ ಡ್ರಿಲ್ ಮಾಡೋಕ್ಕೆ ಆಗೋದಿಲ್ಲ, ಅಷ್ಟು ಚೆನ್ನಾಗಿ ನೀರು ಬಂದಿದೆ. ಇದೇ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟಲ್ಲಿ. ಆಶ್ಚರ್ಯ ಆಯ್ತು ಅವ್ರಿಗೆ. ಹಾಗಾಗಿ ಪೆಂಡಲಮ್ ಒಂದು ಮಾಯಾದೀಪ ಅನ್ನೋದು ಅನ್ವರ್ಥವಾಗಿದೆ. ಎಷ್ಟೋ ಸತಿ ನಮಗೆ ಗೊತ್ತಿಲ್ಲದೆ ಇದ್ದಾಗ ನಮ್ಮ ಕೈಲಿ ಆಗದೇ ಇರುವಂತಹ ಕೆಲಸಗಳನ್ನೆಲ್ಲ ಅದರಿಂದ ನಾವು ಮಾಡ್ಕೋಬಹುದು. ಹಾಗನ್ಬಿಟ್ಟು ಪ್ರಪಂಚದಲ್ಲಿ ಬೇರೆ ಇನ್ನೇನು ಇಲ್ವೇ ಇಲ್ವಾ, ಬರೀ ಪೆಂಡಲಮಿಂದಾನೇ ಎಲ್ಲ ಮಾಡೋಹಾಗಿದ್ರೆ ಪ್ರತಿಯೊಂದನ್ನು ಅದರ ಮೇಲೆ ಡಿಪೆಂಡ್ ಆಗ್ಬಿಡ್ಬೋದಾ, ಅದೇನು ಹೊಸದಾಗಿ ಬಂದ ವಿದ್ಯೆಯ ಅಂತ ನೀವೆಲ್ಲ ಕೇಳ್ಬೋದು. ಖಂಡಿತ ಹೊಸದಾಗಿ ಬಂದಿರುವಂತಹ ವಿದ್ಯೆ ಅಲ್ಲ. ಇದಕ್ಕೆ 8,000 ವರ್ಷಗಳ ಇತಿಹಾಸ ಇದೆ. 8,000, ಒಂದು ಎರಡು ಅಲ್ಲ. ಯಾವಾಗ ಅಂದ್ರೆ ಹಿಂದೆ ದಕ್ಷಿಣ ಪೂರ್ವದಲ್ಲಿ ಲಿಬಿಯಾ ಅಂತ ಒಂದು ದೇಶ ಇದೆ. ಅಲ್ಲಿ ಐಸಿಲಿಯಸ್ ಅಜೀರ್ ಅಂತ ಒಂದು ಗುಹಾಂತರ ಜಾಗ ಇದೆ. ಅಲ್ಲಿ ಇವತ್ತು ಕೂಡ ರೆಕಾರ್ಡಿಂಗ್ ಇದೆ. ಅಲ್ಲಿರೋ ಬಂಡೆಯ ಮೇಲೆ ಡೌಸಿಂಗ್ ಮಾಡ್ತಿರುವಂತಹ ಚಿತ್ರಗಳನ್ನ ಕೆತ್ತಿದ್ದಾರೆ. ಯಾವಾಗ? 8,000 ವರ್ಷಗಳ ಹಿಂದೆ ಲಿಬಿಯಾ ದೇಶದಲ್ಲಿ. ಅದೇನ್ ತೋರಿಸುತ್ತೆ ಅಂತಂದ್ರೆ, ಇತಿಹಾಸ ತಜ್ಞರು ಹೇಳೋ ಪ್ರಕಾರ ಆವಾಗ್ಲೇನೆ ಅದು ಜನಗಳು ಉಪಯೋಗಿಸ್ತಾ ಇದ್ರು ಈ ಒಂದು ಪೆಂಡುಲಮ್ ಡೌಸಿಂಗ್ ಅಂತ ಬರುತ್ತೆ. ಅಷ್ಟೇ ಅಲ್ಲ, ನಮ್ಮ 16ನೇ ಶತಮಾನದಲ್ಲೂ ಕೂಡ ಜರ್ಮನಿನಲ್ಲಿ ಈ ಗಣಿಗಾರಿಕೆ ಮಾಡ್ತಾರಲ್ಲ, ಅಲ್ಲಿ ಪೆಂಡಲಮ್ ಇಟ್ಕೊಂಡು ಹೋಗ್ಬಿಟ್ಟು, ಆವಾಗ ಈಗಿನ ಮಾಡರ್ನ್ ಎಕ್ವಿಪ್ಮೆಂಟ್ಗಳು ಏನೂ ಇರಲಿಲ್ಲ, ಪೆಂಡಲಮ್ ಇಟ್ಕೊಂಡು ಹೋಗೋದು, ಯಾವ ದಿಕ್ಕಿನಲ್ಲಿ ಹೋದ್ರೆ ನಮಗೆ ಬೇಕಾದಂತಹ ಖನಿಜಗಳು ಸಿಗುತ್ತೆ, ಚಿನ್ನ, ಬೆಳ್ಳಿ, ಮೆಗ್ನೀಷಿಯಂ, ಸಲ್ಫರ್, ಹೀಗೆ ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಂಡು ಆ ಪೆಂಡಲಮ್ ಡೌಸಿಂಗ್ ಮಾಡೋದು. ಮಾಡಿದಾಗ ಎಷ್ಟು ಆಳದಲ್ಲಿ ಸಿಗುತ್ತೆ. ಹಾಗೆ ನಿಮ್ಗೆ ಈಗ ತಾನೇ ಹೇಳಿದೆ, ಬಾವಿನಲ್ಲಿ ಎಷ್ಟು ಆಳದಲ್ಲಿ ನಾವು ನೀರಿದೆ ಅಂತ ಪತ್ತೆ ಮಾಡಿದ್ವಲ್ಲ, ಹಾಗೆ ಗಣಿಗಾರಿಕೆಗಳನ್ನ ಪತ್ತೆ ಮಾಡ್ಬೋದು. ಹಾಗೆ ನೀವು ಕೇಳ್ಬೋದು, ಭೂಮಿಯಲ್ಲಿರುವಂತಹ ಗಣಿಯನ್ನೇನೋ ಪತ್ತೆ ಮಾಡೋ ಹಾಗಿದ್ರೆ ನಮ್ಮ ದೇಹದಲ್ಲಿರುವಂತಹ ವೆರಿಕೋಸ್ ವೈನ್ ಅಂತಹ ತೊಂದರೆಗಳನ್ನ ಮಾಡ್ಬೋದಾ? ಖಂಡಿತ 100ಕ್ಕೆ 100ರಷ್ಟು ಮಾಡ್ಬೋದು. ಕೇವಲ ಒಂದು ದೇಹದ ಮೇಲೆ ಆ ಪೆಂಡಲಮ್ ಡೌಸಿಂಗ್ ಮಾಡ್ತಾ ಮಾಡ್ತಾ ಬರ್ತಾ ಇದ್ರೆ ಇಂತಹ ಪರ್ಟಿಕ್ಯುಲರ್ ಪಾಯಿಂಟಲ್ಲೇನೆ ಇಂತಹ ನಾಡಿ ತಪ್ಪಾಗಿದೆ, ವ್ಯತ್ಯಾಸ ಆಗಿದೆ ಅಂತ ನಾವು ಕಂಡುಹಿಡಿಬಹುದು.
ಆದರೆ ತುಂಬ ಹಳೆಯ ವಿದ್ಯೆ, ಅದ್ರ ಬಗ್ಗೆ ಹೆಚ್ಚಿಗೆ ರಿಸರ್ಚ್ಗಳು ಆಗದೇನೆ, ಉಪಯೋಗ ಮಾಡ್ದೇನೆ ಜನರ ಮನಸ್ಸಿನಿಂದ ಇದು ದೂರ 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 ಹೋಗ್ತಾ ಇದೆ. ಈಗ ಹೇಗೆ ಭೂಮಿಯ ಅಕ್ಷಾಂಶ ರೇಖಾಂಶಗಳು ಬದಲಾವಣೆ ಆಗ್ತಾ ಇದೆ, ಹಳೆಯ ವಿದ್ಯೆಗಳೆಲ್ಲ ಇವತ್ತು ಮೇಲಕ್ಕೆ ಬರ್ತಾ ಇದೆ. ಹಾಗಾಗಿ ನಾವು ಯಾಕೆ ಕಲಿಬಾರದು? ಕಲ್ತ್ಕೊಂಡಾಗ ಏನಾಗುತ್ತೆ, ಪ್ರತಿಯೊಂದು ವಿದ್ಯೆಯಲ್ಲೂ ಕೂಡ ಒಂದು ಅನರ್ಘ್ಯ ರತ್ನ ಇದ್ದೇ ಇರುತ್ತೆ. ಅದರಿಂದ ಎಷ್ಟೋ ಗುಣಪಡಿಸಲಾಗದಂತಹ ಕಾಯಿಲೆಗಳನ್ನು ಗುಣಪಡಿಸ್ಬೋದು. ಎಷ್ಟೋ ಜನಗಳಿಗೆ ವಿವಿಧ ರೀತಿಯ ತೊಂದರೆಗಳಿರುತ್ತೆ, ಅದನ್ನು ಕೂಡ ನಾವು ಇದರಿಂದ ಗುಣ ಮಾಡ್ಕೋಬಹುದು. ಆ ಒಂದು ನಿಟ್ಟಿನಲ್ಲಿ ಈ ಪೆಂಡುಲಮ್ ಡೌಸಿಂಗ್ ಬಹಳ ಬಹಳ ಮಹತ್ವವನ್ನು ಪಡಿತಾ ಬರ್ತಾ ಇದೆ.